ನಮಸ್ಕಾರ ನನ್ನೆಲ್ಲ ಸಮಸ್ತ ಕರುನಾಡ ಮಹಾಜನತೆಗೆ. ನಾನು ನಿಮ್ಮ ಪ್ರೀತಿಯ ಫಿರೋಜ್ ಶೇಖ್, ನ್ಯಾಷನಲ್ ಅಪ್ನಿ ಪಾರ್ಟಿಯ ರಾಜ್ಯಾಧ್ಯಕ್ಷರು ಹಾಗೂ ಎನ್ ಎ ಪಿ ಎಲ್ನ ಶಾಸಕಾಂಗ ನಾಯಕರು ಮಾಡುವ ಅನಂತ ಕೋಟಿಯ ಶಿರಸಾಷ್ಟಾಂಗ ನಮಸ್ಕಾರಗಳು. ಈ ಒಂದು ವಿಡಿಯೋದ ಮೂಲಕ ತಿಳಿಸುವ ಸಂದೇಶವೇನೆಂದರೆ, ರಾಜ್ಯ ರಾಜಕಾರಣದಲ್ಲಿ ರೋಚಕ ತಿರುವುಗಳು ಪಡೆ ಪಡೆದುಕೊಳ್ಳುತ್ತಿರ್ತಕ್ಕಂಥದ್ದು. ರಾಜ್ಯ ರಾಜಕಾರಣ ದುಡ್ಡಿರೋರ ಕೈಗೊಂಬೆಯಾಗಿ ನರ್ತಿಸ್ತಾ ಇದೆ. ದೇಶದ ಆರ್ಥಿಕತೆ ಮತ್ತು ದೇಶದ ಕಾನೂನು ಸುವ್ಯವಸ್ಥತೆ, ದೇಶದ ವೈದಿಕ ಪರಂಪರೆ, ವೈಚಾರಿಕ ಹಿನ್ನೆಲೆ ಎಲ್ಲವೂ ಕೂಡ ತಲೆಕೆಳಗಾಗುವಂತೆ ಮಾಡ್ತಾ ಇದೆ. ಸೊ ಹಾಗಾಗಿ ಪ್ರಸ್ತುತ ರಾಜಕಾರಣದ ಬಗ್ಗೆ ನಾವು ಎಷ್ಟು ಚರ್ಚಿಸಿದರೂ ಕೂಡ ತಾರ್ಕಿಕ ಹಂತವನ್ನು ಕಾಣಲು ಸಾಧ್ಯವಾಗದಿರುವುದು ಸ್ಪಷ್ಟವಾಗಿ ಅಲ್ಲಗಳೆಯುವಂತಲ್ಲ. ನನ್ನೆಲ್ಲ ಸನ್ಮಿತ್ರರೇ, ಯುವ ಮಿತ್ರರೇ, ಬಂಧು ಮಿತ್ರರೇ, ಎಲ್ಲ ನನ್ನ ಸಹೋದರ ಸಹೋದರಿಯರೇ, ನ್ಯಾಷನಲ್ ಅಪ್ನಿ ಪಾರ್ಟಿಯ ಮೂಲಕ ರಾಜ್ಯ ರಾಜಕಾರಣದಲ್ಲಿ ಒಂದು ಹೊಸ ಬದಲಾವಣೆಯನ್ನು ತರಬೇಕು ಅಂತಕ್ಕಂತಹ ಒಂದು ಮಹತ್ವಾಕಾಂಕ್ಷೆಯ ದೂರದೃಷ್ಟಿಯನ್ನು ಇಟ್ಕೊಂಡು ಪಕ್ಷವನ್ನು ಹೊರತರಲಾಗಿದ್ದು, ನ್ಯಾಷನಲ್ ಅಪ್ನಿ ಪಾರ್ಟಿಯ ಮೂಲಕ ರಾಜ್ಯದಲ್ಲಿ ಒಂದು ಹೊಸ ಸ್ಥಿತ್ಯಂತರ ಮನ್ವಂತರವನ್ನು ಸೃಷ್ಟಿ ಮಾಡಿ ರಾಜ್ಯದ ಶ್ರೇಯೋಭಿವೃದ್ಧಿಗಾಗಿ ಮತ್ತು ಜನರ ಆಶೋತ್ತರಗಳ ಈಡೇರಿಕೆಗಾಗಿ ಸದಾ ಸ್ಪಂದಿಸಲಿದೆ ಅಂತಕ್ಕಂಥ ಒಂದು ಅವತರಣಿಕೆ ಮಾತನ್ನು ಪ್ರಚುರಪಡಿಸುತ್ತಾ, ನ್ಯಾಷನಲ್ ಅಪ್ನಿ ಪಾರ್ಟಿಯ ರಾಜ್ಯ ಬಾಡಿಯಲ್ಲಿ ಇನ್ನೂ ಅನೇಕ ರೀತಿಯ ಹುದ್ದೆಗಳನ್ನು ತೆರೆದುಕೊಳ್ಳಲಾಗಿದ್ದು, ಸೊ ದಯವಿಟ್ಟು ಆಸಕ್ತರು ನ್ಯಾಷನಲ್ ಅಪ್ನಿ ಪಾರ್ಟಿಗೆ ಬೆಂಬಲ ನೀಡುವುದರ ಮೂಲಕ, ಸದಸ್ಯತ್ವವನ್ನು ತೆಗೆದುಕೊಳ್ಳುವುದರ ಮೂಲಕ ಹಾಗೂ ಒಂದು ವಿಶಿಷ್ಟ ವೈಚಾರಿಕ ಹಿನ್ನೆಲೆ ಮತ್ತು ಸಾಂಪ್ರದಾಯಿಕ ಬದ್ಧತೆಯನ್ನು ಮೆರೆಯಲು ನಾವೆಲ್ಲರೂ ಒಂದಾಗಿ ಹೆಜ್ಜೆ ಹಾಕಬೇಕಾಗಿದೆ. ಆ ಕಾರಣಕ್ಕಾಗಿ ಮಹಿಳೆಯರು, ಪುರುಷರು ಒಂದಾಗಿ ಈ ರಾಜ್ಯವನ್ನು ಮುನ್ನಡೆಸಬೇಕಾಗಿದೆ. ನ್ಯಾಷನಲ್ ಅಪ್ನಿ ಪಾರ್ಟಿಯ ಅನೇಕ ಅವತರಣಿಕೆಯ ಆಲೋಚನೆಗಳನ್ನು ಹೊಂದಿದ್ದು, ಸ್ಪಷ್ಟ ನಿಲುವುಗಳನ್ನು ತಳೆಯುವುದರ ಮೂಲಕ ನ್ಯಾಷನಲ್ ಅಪ್ನಿ ಪಾರ್ಟಿಯನ್ನು ಕಟ್ಟುವುದು ಅಷ್ಟೇ ಅಲ್ಲ, ರಾಜ್ಯವನ್ನು ಕಟ್ಟುವುದು ಅಷ್ಟೇ ಜವಾಬ್ದಾರಿಯಾಗಿದೆ. ಹಾಗಾಗಿ ನಾವೆಲ್ಲ ಯುವಜನತೆ ಒಂದಾಗಿ ನಾವೆಲ್ಲ ರಾಜ್ಯವನ್ನು ಕಟ್ಟಬೇಕಾಗಿದೆ. ಮುಂದಿನ ಪೀಳಿಗೆಗೆ ನಾವು ಉತ್ತಮ ಆಚಾರ ವಿಚಾರ, ಸಂಸ್ಕಾರ, ಸಂಸ್ಕೃತಿ, ಸಂಪ್ರದಾಯ, ಮಾನವೀಯ ಮೌಲ್ಯಗಳನ್ನು ಬಿತ್ತುವುದರ ಮೂಲಕ ರಾಜ್ಯ ರಾಜಕಾರಣದ ಒಂದು ವಿಶೇಷವಾಗಿರ್ತಕ್ಕಂತಹ ಇತಿಹಾಸದ ಮೆರಗನ್ನು ಮತ್ತೆ ಐತಿಹ್ಯವಾಗುವಂತೆ ನಾವೆಲ್ಲ ಹೆಜ್ಜೆ ಹಾಕಬೇಕಾಗಿದೆ. ಬನ್ನಿ ಒಟ್ಟಾಗಿ ನ್ಯಾಷನಲ್ ಅಪ್ನಿ ಪಾರ್ಟಿ ಕಟ್ಟೋಣ, ಹೊಸ ನಾಡೊಂದನ್ನು ಉದಯಿಸೋಣ. ನ್ಯಾಷನಲ್ ಅಪ್ನಿ ಪಾರ್ಟಿಯ ರಾಜ್ಯ ಬಾಡಿ ಆಗಿರ್ಬೋದು, ಆಮೇಲೆ ಎಲ್ಲ ಜಿಲ್ಲಾಧ್ಯಕ್ಷರುಗಳ ನೇಮಕ ಆಗಬೇಕಾಗಿದೆ, ಇನ್ನು ತಾಲೂಕಾಧ್ಯಕ್ಷರುಗಳ ನೇಮಕ ಆಗಬೇಕಾಗಿದೆ. ಎರಡು ಸಾವಿರದ ಇಪ್ಪತ್ತೆಂಟರ ವೇಳೆಗೆ ಸಂಕಲ್ಪಿತ ಕರ್ನಾಟಕ ಕಟ್ಟುವಲ್ಲಿ ನ್ಯಾಷನಲ್ ಅಪ್ನಿ ಪಾರ್ಟಿ ಸಜ್ಜಾಗಿದೆ ಅಂತಕ್ಕಂಥ ಒಂದು ವೇದಿಕೆಯ ಮೂಲಕ ಒಂದು ಮನವಿ ಮಾಡಿಕೊಳ್ಳುತ್ತಾ, ದಯವಿಟ್ಟು ಬನ್ನಿ ತಾಲೂಕಾಧ್ಯಕ್ಷರುಗಳು, ಜಿಲ್ಲಾಧ್ಯಕ್ಷರುಗಳು ಮತ್ತು ವಿಶೇಷವಾಗಿ ಸದಸ್ಯತ್ವವನ್ನು ಸ್ವೀಕರಿಸಿ ರಾಜ್ಯ ಬಾಡಿಯಲ್ಲಿ ರಾಜ್ಯದ ಉಸ್ತುವಾರಿಯನ್ನು ತೆಗೆದುಕೊಳ್ಳುವುದರ ಮೂಲಕ, ನ್ಯಾಷನಲ್ ಅಪ್ನಿ ಪಾರ್ಟಿ ಕಟ್ಟುವುದರ ಮೂಲಕ ಜನಪ್ರಾಧಿಕಾರವನ್ನು ಮೆರೆಸುವಲ್ಲಿ ಪ್ರಜಾಪ್ರಭುತ್ವ ಮತ್ತು ಸಂವಿಧಾನವನ್ನು ಎತ್ತಿ ಹಿಡಿದು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಆಶಯದಂತೆ ಈ ದೇಶ, ಈ ರಾಜ್ಯವನ್ನು ಕಟ್ಟುವಲ್ಲಿ ನಾವೆಲ್ಲರೂ ಒಂದಾಗೋಣ, ಹೆಜ್ಜೆ ಹಾಕೋಣ ಅಂತಕ್ಕಂಥ ಒಂದು ವೈದಿಕ ಪರಂಪರೆಯ ಮಾತನ್ನು ಪ್ರಚುರಪಡಿಸುತ್ತಾ, ನಾವೆಲ್ಲರೂ ಕಾಲ ಸನ್ನಿಹಿತವಾಗಿದೆ, ರಾಜ್ಯ ರಾಜಕಾರಣದ ಉದಯೋನ್ಮುಖವಾಗಿರ್ತಕ್ಕಂಥ ಒಂದು ಅವತರಣಿಕೆಯನ್ನು ನಾವೆಲ್ಲ ಸಜ್ಜುಗೊಳಿಸುವಲ್ಲಿ ಒಂದಾಗಿ ಹೆಜ್ಜೆ ಹಾಕೋಣ ಅಂತಕ್ಕಂಥ ಒಂದು ಮಾತನ್ನು ಹೇಳುತ್ತಾ, ದಯವಿಟ್ಟು ಬನ್ನಿ ಒಂದಾಗಿ ನ್ಯಾಷನಲ್ ಅಪ್ನಿ ಪಾರ್ಟಿಯನ್ನು ಕಟ್ಟೋಣ. ರಾಜ್ಯ ಬಾಡಿಯಲ್ಲಿ ಮತ್ತು ಜಿಲ್ಲಾಧ್ಯಕ್ಷರುಗಳ, ತಾಲೂಕಾಧ್ಯಕ್ಷರುಗಳ, ವಿಶೇಷವಾಗಿ ಮಹಿಳಾ ಪದಾಧಿಕಾರಿಗಳ ನೇಮಕ ಆಗ್ತಾ ಇದೆ. ಇದನ್ನರಿತು ದಯವಿಟ್ಟು ನೇರವಾಗಿ ನನ್ನ website W W W dot NAP Karnataka N A P Karnataka dot O R G dot in ವೆಬ್ಸೈಟ್ಗೆ ಭೇಟಿ ನೀಡುವುದರ ಮೂಲಕ ಅಲ್ಲಿ ಸದಸ್ಯತ್ವ ನೋಂದಣಿ ಅಭಿಯಾನದ ಫಾರ್ಮ್ ಇದೆ. ಅದನ್ನು ಡೌನ್ಲೋಡ್ ಮಾಡಿಕೊಂಡು ನನ್ನ ಆಫೀಸ್ ಕಚೇರಿಗೆ ಕಳಿಸಿಕೊಡುವುದರ ಮೂಲಕ ನಿಮ್ಮ ಸದಸ್ಯತ್ವವನ್ನು ಪಡೆದುಕೊಳ್ಳಿ. ಇಲ್ಲವಾದಲ್ಲಿ ನೇರವಾಗಿ eight one two three seven zero six seven three one ನನ್ನ ವಾಟ್ಸಪ್ ನಂಬರ್ ಮತ್ತು ಕಾಂಟ್ಯಾಕ್ಟ್ ನಂಬರ್ಗೆ ನೇರವಾಗಿ ಕರೆ ಮಾಡುವುದರ ಮೂಲಕ, ವಾಟ್ಸಪ್ ಮಾಡುವುದರ ಮೂಲಕ ನಿಮ್ಮ ಸತ್ತ ಸದಸ್ಯತ್ವವನ್ನು ಪಡೆದುಕೊಂಡು ನ್ಯಾಷನಲ್ ಅಪ್ನಿ ಪಾರ್ಟಿಗೆ ಶಕ್ತಿ ತುಂಬಬೇಕು ಅಂತಕ್ಕಂಥದ್ದನ್ನು ಕಳಕಳಿಯ ಮನವಿಯನ್ನು ಮಾಡಿಕೊಳ್ಳುತ್ತೇನೆ. ಬನ್ನಿ ಒಟ್ಟಾಗಿ ನ್ಯಾಷನಲ್ ಅಪ್ನಿ ಪಾರ್ಟಿಯನ್ನು ಕಟ್ಟೋಣ. ಇನ್ನೊಮ್ಮೆ ಹೇಳ್ತೀನಿ, ನನ್ನ website address Karnataka sorry W W W dot N A P Karnataka dot O R G dot in ವೆಬ್ಸೈಟ್ಗೆ ಭೇಟಿ ನೀಡುವುದರ ಮೂಲಕ ಎಲ್ಲ ರೀತಿಯ ಅಲ್ಲಿ ಕೊಟ್ಟಿರ್ತಕ್ಕಂಥ ಮಾಹಿತಿಗಳನ್ನು ತಿಳಿಯುವುದರ ಮೂಲಕ ನ್ಯಾಷನಲ್ ಅಪ್ನಿ ಪಾರ್ಟಿಯ ಸುದೀರ್ಘ ಪಯಣದ ಇತಿಹಾಸವನ್ನು ನಾವೆಲ್ಲ ಕಾಯ್ದಿರಿಸಿಕೊಳ್ಳುವಂತೆ ಮುಂದಿನ ದಿನಮಾನಗಳಲ್ಲಿ ನಾವು ನ್ಯಾಷನಲ್ ಅಪ್ನಿ ಪಾರ್ಟಿಯ ಮೂಲಕ ರಾಜ್ಯವನ್ನು ಸಜ್ಜುಗೊಳಿಸುವಲ್ಲಿ ಹೆಜ್ಜೆ ಹಾಕೋಣ ಅಂತಕ್ಕಂಥ ಒಂದು ಅವತರಣಿಕೆಯ ಮಾತನ್ನು ಹೇಳುತ್ತಾ ನಾನು ಒಂದೆರಡು ಮಾತುಗಳನ್ನು ಮುಗಿಸುತ್ತೇನೆ. ಬಂಧುಗಳೇ, ತಮ್ಮೆಲ್ಲರಿಗೂ ವಿಶ್ವಾಸಾರ್ಹ ಮಾತುಗಳೊಂದಿಗೆ ಗಣರಾಜ್ಯೋತ್ಸವದ ಹಾರ್ದಿಕ ಶುಭಾಶಯಗಳನ್ನು ತಿಳಿಸುತ್ತಾ ತಮ್ಮೆಲ್ಲರಿಗೂ ಜೈ ಸಂವಿಧಾನ, ಜೈ ಗಾಂಧೀಜಿ, ಜೈ ಪ್ರಜಾಪ್ರಭುತ್ವ, ಜೈ ಭೀಮ್ ಅಂತಕ್ಕಂಥ ಮಾತಿನ ಮೂಲಕ ನಾನು ನನ್ನೊಂದೆರಡು ಮಾತುಗಳನ್ನು ಮುಗಿಸುತ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.